ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಯುವಪ್ ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಬಂದುಬಿಟ್ಟು ನಾವು ಒಂದು ಲಕ್ಷ್ಮಿಯ ಕಳಸಕ್ಕೆ, ವರಮಹಾಲಕ್ಷ್ಮಿಗೆ ಆಗಿರ್ಬೋದು, ಒಂದೇ ಬ್ಲೌಸ್ ಪೀಸಿಂದ ನಾವು ಯಾವ ರೀತಿ ಸೀರೆಯ ಥರ ಒಂದು ಡೆಕೋರೇಷನ್ ಮಾಡ್ಬೋದು ಅನ್ನೋದನ್ನು ನೋಡೋಣ. ತುಂಬ ಸುಲಭನೇ ಮಾಡೋದು ನೋಡಿ. ಒಂದು ಬ್ಲೌಸ್ ಪೀಸನ್ನು ತೊಗೊಂಡ್ಬಿಟ್ಟು ನಾನು ಚಿಕ್ಕ ಚಿಕ್ಕ ನೆರಿಗೆಗಳನ್ನಾಗಿ ಮಾಡಿಕೊಂಡು ಅದಕ್ಕೆ ನಾನು ಒಂದು ಬಟ್ಟೆ ಕ್ಲಿಪ್ಪನ್ನು ಹಾಕಿ ತೊಗೊಂಡಿದ್ದೀನಿ. ಈ ರೀತಿ ಬಟ್ಟೆ ಕ್ಲಿಪ್ ಹಾಕಿದರೆ ನೆರಿಗೆಗಳೇನು ಜಾರೋದಿಲ್ಲ, ಏನಿಲ್ಲ, ನೀಟಾಗಿರ್ತವೆ ಅಂತ ಹೇಳ್ಬೋದು ನೋಡಿ. ಈ ರೀತಿಯಾಗಿ ನಾವು ಒಂದು ನಾವೇನು ಕಳಸಕ್ಕೆ ನಾವು ಕಳಸವನ್ನು ಮಾಡೋದಕ್ಕೆ ಇಟ್ಟಿರ್ತೀವಿ ನೋಡಿ, ಅದ್ರ ಮೇಲ್ಗಡೆ ನಾವು ಈ ರೀತಿಯಲ್ಲಿ ಹಾಕಿ ಫಸ್ಟ್ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದಕ್ಕೆ ನಾವು ಈ ಕಡೆ ಭಾಗ ಅಂದರೆ ನಮಗೆ ಒಂದು ಎಡಗಡೆ ಭಾಗದ ಒಂದು ಫೋ ಏನಿರುತ್ತೆ ಫೋಲ್ಡ್, ಅದನ್ನು ಒಂದು ಸ್ವಲ್ಪ ಉದ್ದವನ್ನು ತಗೊಂಡು ಬಲಗಡೆ ಭಾಗದ ಒಂದು ಸ್ವಲ್ಪ ಚಿಕ್ಕದಾಗಿ ತಗೋಬೇಕಾಗುತ್ತದೆ. ಫಸ್ಟು ತೊಗೊಂಡಿರುವಂಥದ್ದನ್ನ ನೆರಿಗೆಯನ್ನೆಲ್ಲ ನೀಟಾಗಿ ಮಾಡಿಕೊಂಡು ಆಮೇಲೆ ಮೇಲ್ಗಡೆ ಒಂದು ಭಾಗವನ್ನು ತಗೊಂಡು ಅದನ್ನು ನೋಡಿ ನಾನು ತೋರಿಸ್ತಾ ಇದ್ದೀನಿ. ಆ ರೀತಿಯಲ್ಲಿ ನೆರಿಗೆಗಳನ್ನು ಸ ಒಂದು ರೆಡಿ ಮಾಡ್ಕೋಬೇಕಾಗುತ್ತದೆ. ತುಂಬ ಈಸಿ ಈ ರೀತಿಯಲ್ಲಿ ಮಾಡೋದು. ನೋಡೋದಕ್ಕೆ ಒಂದೇ ಒಂದು ಬ್ಲೌಸ್ ಪೀಸಿಂದ ಎರಡು ಸ್ಟೆಪ್ಪಲ್ಲಿ ಇರೋ ರೀತಿಯಲ್ಲಿ ಕಾಣುತ್ತೆ ಇದು. ನೋಡೋದಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ನೋಡಿ. ಈಗ ಅಲ್ಲಿಗೆ ಒಂದು ನಾನೊಂದು ಈ ರೀತಿಯಾಗಿರುವಂತಹ ಒಂದು ಲೇಸನ್ನು ಕಟ್ತಾ ಇದ್ದೀನಿ. ಬೇಕಂದರೆ ಸೊಂಟದ ಏನು ಸೊಂಟದ ಪಟ್ಟಿ ಇರುತ್ತೆ ನೋಡಿ, ಅದನ್ನು ಸಹ ಹಾಕ್ಬೋದು. ಈ ರೀತಿಯಲ್ಲಿ ಕಟ್ಕೊಂಡ್ರೆ ಅದು ಗ್ರಿಪ್ ಒಂದು ಟೈಟಾಗಿ ಆಗುತ್ತೆ, ಗ್ರಿಪ್ ಇರುತ್ತೆ. ಹಾಗಾಗಿಬಿಟ್ಟು ಆ ಕಡೆ ಈ ಕಡೆ ಒಂದು ನೆರಿಗೆಗಳು ಹೋಗೋದಿಲ್ಲ ಅಂದ್ಬಿಟ್ಟು ಈ ರೀತಿಯಲ್ಲಿ ಕಟ್ಕೊಳ್ಳಿ ಒಂದು ಲೇಸನ್ನು. ಲೇಸ್ ಕಟ್ಟಿ ಒಂದು ಸ್ವಲ್ಪ ಲೂಸಲ್ಲಿ ಲೇಸ್ ಕಟ್ಟಿ ಅದನ್ನು ಎಲ್ಲನೂ ಸಹ ನೆರಿಗೆಗಳನ್ನು ಸರಿ ಮಾಡ್ಕೋಬೇಕು. ಫಸ್ಟು ನೆರಿಗೆಗಳನ್ನೆಲ್ಲನೂ ನೀಟಾಗಿ ಮಾಡಿಕೊಂಡು ಕೆಳಭಾಗದ ನೆರಿಗೆಗಳನ್ನು ಫಸ್ಟ್ ಮಾಡಿಕೊಂಡು ಆಮೇಲೆ ಮೇಲ್ಗಡೆ ಭಾಗದ್ದು ತೋರಿಸ್ತೀನಿ ನೋಡಿ. ನಾನು ಮೇಲ್ಗಡೆ ಭಾಗದ್ದು ಒಂದು ಸ್ವಲ್ಪ ಶಾರ್ಟಲ್ಲಿ ನಾನು ಅದನ್ನ ಏನು ಶಾರ್ಟಲ್ಲಿ ಒಂದು ಲೇಸನ್ನು ಕಟ್ಟಿದ್ದೀನಲ್ವ, ಅದನ್ನು ಮೇಲ್ಗಡೆ ಕಾಣೋ ರೀತಿಯಲ್ಲಿ ತೋರಿಸ್ತೀನಿ ನಾನು. ಆ ರೀತಿಯಲ್ಲಿ ಎಲ್ಲ ನೆರಿಗೆಗಳನ್ನ ನೀಟಾಗಿ ಮಾಡ್ಕೋಬೇಕಾಗುತ್ತದೆ ಈ ರೀತಿಯಾಗಿ. ಹಾಗಾಗಿನೇ ಒಂದು ಸ್ವಲ್ಪ ಲೇಸನ್ನು ನಾವು ಲೂಸಾಗಿ ಕಟ್ಟಬೇಕು. ಲೇಸ್ ಆಗಿರ್ಬೋದು ಅಥವಾ ಒಂದು ದಾರವನ್ನಾದ್ರೂ ಸಹ ನಾವು ಕಟ್ಬೋದು ನೋಡಿ ಈ ರೀತಿಯಲ್ಲಿ. ಮೇಲ್ಗಡೆ ಭಾಗದ್ದು ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಾಣುತ್ತೆ, ಕೆಳಗಡೆದು ಉದ್ದ ಇರೋದ್ರಿಂದ ಅದು ಕೆಳಗಡೆ ಭಾಗದನ್ನ ಸಹ ನೀಟಾಗಿ ಮಾಡ್ಕೊಂಡ್ಬಿಟ್ಟು ನಾವು ಈ ರೀತಿಯಲ್ಲಿ ನಾವು ಒಂದು ಕಳಸವನ್ನು ನಾವು ಡೆಕೋರೇಷನ್ ಮಾಡ್ಬೋದು. ತುಂಬಾ ಸುಲಭವಾಗಿ ನಾ ಬಿಗಿನರ್ಸು ಸಹ ಮಾಡ್ಬೋದು ಸ್ನೇಹಿತರೆ. ನೋಡಿ ಈಗ ಅದಕ್ಕೆ ನಾನು ತೋರ್ಸೋದಕ್ಕೆ ಅಂತಲೇ ಯಾವ ರೀತಿ ಕಾಣುತ್ತೆ ಅನ್ನೋದನ್ನು ನೋಡ್ತೀನಿ. ನಾವು ಸೀರೆ ಎಲ್ಲಾದರೆ ಪಲ್ಲುನ ಪಲ್ಲು ಮತ್ತು ಬಾರ್ಡರ್ ಇರುತ್ತೆ ನೋಡಿ, ಅದನ್ನು ನಾವು ಎರಡು ಭಾಗ ಮಾಡ್ಕೊಳ್ತೀವಿ. ಅದು ಎರಡು ಕಲರಲ್ಲಿ ಕಾಣುತ್ತೆ. ಹಾಗಾಗಿ ಇದು ಒಂದೇ ಕಲರ್ ಬ್ಲೌಸ್ ಪೀಸ್ ಮೆಟೀರಿಯಲ್ ಆಗಿರೋದ್ರಿಂದ ಈ ರೀತಿಯಲ್ಲಿ ಕಾಣ್ತಾ ಇದೆ. ನೋಡೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಈಗೆಲ್ಲನೂ ಆಷಾಢ ಶುರುವಾಗಿದೆ. ಆಷಾಢದಲ್ಲಿ ಒಂದು ಲಕ್ಷ್ಮಿಯ ಒಂದು ಪೂಜೆ ಮಾಡೋದು ವಿಶೇಷ. ಆ ಒಂದು ಲಕ್ಷ್ಮೀ ಪೂಜೆಯಲ್ಲಿ ಈ ರೀತಿ ಸಿಂಪಲಾಗಿ ಬ್ಲೌಸ್ ಪೀಸ್ಗಳಿಂದ ನಾವು ಸೀರೆಯನ್ನು ಒಂದು ಉಡಿಸಿಬಿಟ್ಟು ಒಂದು ಸುಂದರವಾಗಿ ಕಾಣೋ ರೀತಿಯಲ್ಲಿ ನಾವು ಪೂಜೆಯನ್ನು ಮಾಡ್ಬೋದು ನೋಡಿ. ಈಗ ಒಂದು ನಮ್ಮ ನಮ್ಮ ಮನೆಯಲ್ಲಿ ಏನಿರುತ್ತೋ ಆ ಒಂದು ವಸ್ತುಗಳಿಂದ ನಾವು ಈ ರೀತಿ ಲಕ್ಷ್ಮಿಗೆ ಒಂದು ಲಕ್ಷ್ಮಿಯ ಕಳಸಕ್ಕೆ ನಾವು ಡೆಕೋರೇಷನ್ ಮಾಡಿದರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇನ್ನು ರಿಯಲ್ ಆಗಿರುವಂತಹ ಪೂಜೆಯ ಸಮಯದಲ್ಲಿ ರಿಯಲ್ ಆಗಿರುವಂತಹ ಹೂವು ಮತ್ತು ಹೂವಿನ ಹಾರಗಳಿಂದ ಒಂದು ಡೆಕೋರೇಟ್ ಮಾಡಿದರೆ ಅದು ಸಹ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಈ ರೀತಿಯಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿ ಕಾಣಿಸ್ತಾ ಇದೆ ಲಾಸ್ಟಲ್ಲಿ ಇದು. ಇನ್ನು ಇದಕ್ಕೆ ಇನ್ನೂ ಚೆನ್ನಾಗಿ ಕಾಣಬೇಕು ಅಂತಂದು ಹೇಳ್ಬಿಟ್ಟು ನಾನು ಅದು ಕೋಲನ್ನು ಕಟ್ಟಿದ್ವಿ ನೋಡಿ, ನಾವು ಅದಕ್ಕೆ ಅದಕ್ಕೆ ಬಳೆಯನ್ನು ಸಹ ಹಾಕಿದ್ದೀನಿ. ಅದು ಕಾಣಬಾರ್ದು ಅಂತಂದು ಹೂವನ್ನು ಸಹ ಹಿಂದ್ಗಡೆಯಿಂದ ಹಾಕಿದ್ದೀನಿ. ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದೇ ಸ್ಟೆಪ್ಪಲ್ಲಿ ಒಂದೇ ಬ್ಲೌಸ್ ಮೆಟೀರಿಯಲಿಂದ ಎರಡು ಸ್ಟೆಪ್ಪಲ್ಲಿ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಲಾಸ್ಟಲ್ಲಿ ಈ ರೀತಿಯಲ್ಲಿದೆ. ಹೇಗಿದೆ ಏನು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ, ನೀವು ಸಹ ಟ್ರೈ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಇದೇ ರೀತಿಯಾಗಿರುವಂತಹ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ.